ನಮಸ್ಕಾರ, ಇದು Kengeri Vahini. ಸಂವಿಧಾನ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸಂವಿಧಾನದ ಕುರಿತು ಒಂದಿಷ್ಟು ಮಾಹಿತಿ ನೀಡುತ್ತಾ ಹೋಗುತ್ತೇನೆ. ನವೆಂಬರ್ 26ರಂದು ಭಾರತ ಸಂವಿಧಾನ ಪೂರ್ಣಗೊಂಡು ಭಾರತ ಸರ್ಕಾರ ಸ್ವೀಕರಿಸಿದ ದಿನ. ನವೆಂಬರ್ 26ರಂದು 2015ರಲ್ಲಿ ಸಂವಿಧಾನ ದಿನವಾಗಿ ಘೋಷಿಸಲಾಯಿತು. ಜಗತ್ತಿನ ಅತಿದೊಡ್ಡ ಲಿಖಿತ ಸಂವಿಧಾನ ಪಾತ್ರವಾಗಿದ್ದು ಭಾರತ ಸಂವಿಧಾನ. ಸುಮಾರು 1,17,369 ಪದಗಳಿವೆ. ಈ ಸಂವಿಧಾನ ರಚಿಸುವ ಕೆಲಸ ಸುಖ ಸುಮ್ಮನೆ ಆಗಲಿಲ್ಲ. ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಯುತ್ತಿರುವ ದಿನಗಳಲ್ಲೇ ದೇಶಕ್ಕಾಗಿ ಸ್ವಾತಂತ್ರ್ಯ ಸಿಕ್ಕರೆ ಆಡಳಿತ ಹೇಗೆ ಇರಬೇಕು ಎಂದು ಚರ್ಚೆ ಅವತ್ತಿನ ದಿನಗಳಿಂದವೇ ಇದೆ. 1927ರಲ್ಲಿ ಮುಂಬೈನಲ್ಲಿ ನಡೆದ ಕಾಂಗ್ರೆಸ್ ಸಮ್ಮೇಳನದಲ್ಲಿ ಮೋತಿಲಾಲ್ ನೆಹರೂರವರು ಸಂವಿಧಾನ ರಚಿಸಬೇಕು ಎಂದು ಆಧರಿಸುತ್ತಾರೆ. ಕಾಂಗ್ರೆಸ್ ಪಕ್ಷ 1928ರಲ್ಲಿ ಸರ್ವಪಕ್ಷ ಸಭೆ ಕರೆದು ಮೋತಿಲಾಲ್ ನೆಹರೂರವರ ನೇತೃತ್ವದಲ್ಲಿ ಒಂದು ಸಮಿತಿ ರಚಿಸಿತು. ಅವರು ನೀಡಿದ ವರದಿ ನೆಹರು ವರದಿ ಎಂದು ಪ್ರಖ್ಯಾತ. ಮುಂದೆ 1933ರಲ್ಲಿ ಹರಿಹರದ ಕಾಂಗ್ರೆಸ್ ಸಮ್ಮೇಳನ ಹಾಗೂ 1940ರ ರಾವ್ಗಢ ಸಮ್ಮೇಳನದಲ್ಲಿ ಪ್ರಜಾಪ್ರಭುತ್ವದ ಸಭೆ ರಚಿಸಲಾಯಿತು. ಭಾರತ ವಿವಿಧ ಭಾಷೆ, ಪ್ರಾಂತ್ಯ, ನಾಗರಿಕತೆ ಹಾಗೂ ಜನಾಂಗಗಳನ್ನು ಹೊಂದಿದ ದೇಶ. ಭಾರತೀಯ ಜನರನ್ನೇ ಪ್ರಾಂತ್ಯದ ಸದಸ್ಯರನ್ನು ಆರಿಸಿ ಸಂವಿಧಾನ ರಚನೆಯ ಸದಸ್ಯರಾಗಿ ಆಯ್ಕೆ ಮಾಡುವ ಅವಕಾಶ ತಲುಪಿಸಲಾಯಿತು. ಹೀಗೆ 389 ಸದಸ್ಯರನ್ನು ಒಳಗೊಂಡ ಸಂವಿಧಾನ ರಚನೆಯ ಸಮಿತಿ ಸಿದ್ಧವಾಯಿತು. ಡಿಸೆಂಬರ್ 6, 1946ರಲ್ಲಿ ಈ ರಚನಾ ಸಮಿತಿ ರೂಪಿಸಲಾಯಿತು ಮತ್ತು ಡಿಸೆಂಬರ್ 9ರಂದು ಸಮಿತಿ ಮೊದಲ ಸಭೆ ನಡೆಯಿತು. ಡಾಕ್ಟರ್ ಸಚ್ಚಿದಾನಂದ ಸಿಂಹರವರು ಅಧ್ಯಕ್ಷತೆ ವಹಿಸಿದರು. ನಂತರ 1946ರಂದು ಡಿಸೆಂಬರ್ 11ರಂದು ನಡೆದ ಸಭೆಯಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ರವರು ಅಧ್ಯಕ್ಷತೆ ವಹಿಸಿದರು. ಈ ಸಮಿತಿಯಲ್ಲಿ 290 ಮಂದಿ ವಿವಿಧ ಪ್ರಾಂತ್ಯದ ಸದಸ್ಯರುಗಳು ಇದ್ದರು. 4 ಮಂದಿ ಚೀಫ್ ಕಮಿಷನರ್ ಪ್ರಾವಿನ್ಸಸ್ನ ಸದಸ್ಯರು ಮತ್ತು 93 ರಾಜ್ಯ ಪ್ರತಿನಿಧಿಗಳ ಸಭೆ ಒಳಗೊಂಡಿತ್ತು. ಜವಾಹರ್ಲಾಲ್ ನೆಹರು, ರಾಜೇಂದ್ರ ಪ್ರಸಾದ್, ಸರ್ದಾರ್ ಪಟೇಲ್, ಮೌಲಾನಾ ಅಬುಲ್ ಕಲಾಂ ಆಜಾದ್ ಮತ್ತಿತರರು ಪ್ರಮುಖರಾಗಿದ್ದರು ಹಾಗೂ BN ರಾವ್ರವರು ಕಾನೂನು ಸಲಹೆಗಾರರಾಗಿ ನೇಮಕಗೊಂಡರು. ಈ ಸಭೆಯಲ್ಲಿ ಪರಿಶಿಷ್ಟ ವರ್ಗದವರಿಗೆ ಪ್ರತಿನಿಧಿಸುವವರು 30ಕ್ಕೂ ಹೆಚ್ಚು ಸದಸ್ಯರಿದ್ದರು. ಜೊತೆಗೆ ಆಂಗ್ಲೋ ಇಂಡಿಯನ್ ಸಮುದಾಯ ಫ್ರಾನ್ಸ್ ಆಂಥೋನಿ ಹಾಗೂ HP ಮೋದಿರವರು ಫಾರ್ಸಿ ಜನರನ್ನು, ಕ್ರೈಸ್ತ ಜನರನ್ನು ಹೈದ್ರೇನ್ ಕುಮಾರ್ ರವರು ಪ್ರತಿನಿಧಿಸಿದರು. ಅದರಲ್ಲಿ ಮುಖ್ಯ ಪಾತ್ರ ವಹಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಹಾಗೂ ಅಲ್ಲಾಡಿ ಕೃಷ್ಣಸ್ವಾಮಿರವರು. ಸುಮಾರು 15 ಮಹಿಳಾ ಸದಸ್ಯರು ಕೂಡ ಈ ಸಮಿತಿಯಲ್ಲಿ ಇದ್ದರು. ನಂತರ ಭಾರತಕ್ಕೆ ಸ್ವಾತಂತ್ರ್ಯ 15 ಆಗಸ್ಟ್ 1947ರಂದು ಸಿಕ್ಕಿತು. ಈ ಮಧ್ಯೆ ಸಂವಿಧಾನ ಕರಡು ಸಮಿತಿ ಅಧ್ಯಕ್ಷರಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ನೇಮಕವಾದರು. ಸಯೀದ್ ಅಹಮದ್, ಕೃಷ್ಣಸ್ವಾಮಿ ಅಯ್ಯಂಗಾರ್, KM Munshi, DP Khaitan ರವರು ಇದರಲ್ಲಿ ಇದ್ದರು.
ನಮ್ಮ ಸಂವಿಧಾನದಲ್ಲಿ 7000 ತಿದ್ದುಪಡಿ ಮಾಡಲಾಗಿದೆ. 22 ಅಧ್ಯಾಯಗಳು, 395 ವಿಧಿಗಳು ಹಾಗೂ 8 ಅನುಸೂಚಿ ಇರುವ ಸಂವಿಧಾನವನ್ನು ನವೆಂಬರ್ 26ರಂದು ಪ್ರಧಾನಿ ಜವಾಹರ್ಲಾಲ್ ನೆಹರೂರವರು ಅಂಗೀಕಾರ ಮಾಡಿದ್ದರು. 1950 ಜಾನ್ವರಿ 26ರಂದು ಜಾರಿಗೊಳಿಸಲಾಯಿತು. ಭಾರತದ ಪ್ರಜೆಗಳನ್ನು ಆಳುವ ಶಾಸಕಾಂಗ, ನ್ಯಾಯ ಒದಗಿಸುವ ನ್ಯಾಯಾಂಗ ಹಾಗೂ ಜನರಿಗಾಗಿ ಕೆಲಸ ಮಾಡುವ ಕಾರ್ಯಾಂಗಗಳು ಹೇಗಿರಬೇಕು ಎಂದು ನಮ್ಮ ಸಂವಿಧಾನ ಒಳಗೊಂಡಿದೆ. ಇದಾಗಿತ್ತು ಸಂವಿಧಾನದ ಕುರಿತು ಒಂದಿಷ್ಟು ಮಾಹಿತಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಲೈಕ್ ಮಾಡಿ. ಧನ್ಯವಾದಗಳು.